ಗೋಕಾಕ್ನಲ್ಲಿ 40% ಜಲಾವೃತವಾಗಿದೆ. ಮಳೆ ಬಂದು ಈ ಗೋಕಾಕಲ್ಲಿ 18ಕ್ಕೂ ಅಧಿಕ ಕೈಗಾರಿಕೆಗಳಿಗೆ ನೀರು ನುಗ್ಗಿದೆ. ಅಂದರೆ ಇಂಡಸ್ಟ್ರಿ ಇತ್ತು 12ಕ್ಕೂ ಅಧಿಕ, ಅದು ಫುಲ್ ಈಗ ಕವರ್ ಆಗಿದೆ. ಮತ್ತು ಸರ್ಕಾರಿ ಪದವಿ ಪೂರ್ವ ಮಹಿಳಾ ವಿದ್ಯಾಲಯ ಹಾಗೂ APMCಯಲ್ಲಿ 2 ಕಾಳಜಿ ಕೇಂದ್ರ ತೆರೆಯಲಾಗಿದೆ. ಅಂದರೆ ಈಗ ನೀರು ಜಲಾವೃತವಾಗಿದೆ, ಜನರನ್ನು ಎಲ್ಲಿ ಕೂತ್ಕೊಳ್ಳಿಸಬೇಕು, ಆಹಾರ ಕೊಡಬೇಕು ಅಂತ ಗೌರ್ಮೆಂಟ್ನವರು ಪದವಿ ಪೂರ್ವ ಕಾಲೇಜ್, ಸರ್ಕಾರಿ ಮಹಾವಿದ್ಯಾಲಯ ಮತ್ತು APMC ಈ ಎರಡು ಕಡೆ ಅವರಿಗೆಲ್ಲ ಇದು ಟೆಂಟ್ ಅಲ್ಲ, ಊಟದ ಬಂದ ವ್ಯವಸ್ಥೆ. ಎಸ್ಪೆಷಲಿ 155 ಕುಟುಂಬಗಳು ಅಲ್ಲಿ ಸ್ಟೇ ಮಾಡಿದ್ದಾರೆ. 550 ಮಂದಿ ಈ ಎರಡು ಕಡೆ ಸ್ಟೇ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ತಾಲೂಕಿನ ಚಿಗಗೊಳ್ಳಿ ಗ್ರಾಮಕ್ಕೆ ನೀರು ನುಗ್ಗಿದ್ದು, ಈ ಚಿಗಗೊಡ್ಡಿ ಗ್ರಾಮಕ್ಕೆ ಫುಲ್ಲು ನೀರು ತುಂಬಿದೆ. ನೂರಾರು ಜನ ಮನೆಗಳನ್ನು ತೊರೆದಿದ್ದಾರೆ. ಯಾಕಂದ್ರೆ 100ಕ್ಕೂ ಹೆಚ್ಚು ಮನೆಗಳನ್ನು ಜನರು ಬಿಟ್ಟಿದ್ದಾರೆ. ಹೇಳಲಿಕ್ಕಾಗಲ್ಲ, ನೀರು ಜಾಸ್ತಿ ಹೈ ಆದರೆ ಸಾವು ನೋವು ಆಗುತ್ತದೆ. ತಾಲೂಕು ಆಡಳಿತ ಕಾಳಜಿ ಕೇಂದ್ರ ತೊರೆದ್ದರಿಂದ ಇಲ್ಲಿನ ಜನರು ರಸ್ತೆ ಬದಿಯಲ್ಲಿರುವ ಪೆಟ್ರೋಲ್ ಬಂಕ್ ಮತ್ತು ಟ್ರ್ಯಾಕ್ಟರ್ ಟ್ರಾಲಿಯಲ್ಲಿ ಆಶ್ರಯ ಪಡೆದಿದ್ದಾರೆ. ಎಲ್ಲಿಗೆ ಹೋಗೋದು ಗೊತ್ತಿಲ್ಲ, ಅದಕ್ಕೆ ಅವರು ಪೆಟ್ರೋಲ್ ಬಂಕ್ ಮತ್ತು ಟ್ರ್ಯಾಕ್ಟರ್ ಟ್ರಾಲಿಯಲ್ಲಿ ಅವರು ಇದ್ದಾರೆ. ಜೊತೆಗೆ ಕೃಷ್ಣಾ ನದಿ ತೀರದ ತಾಲೂಕುಗಳಾದ ಚಿಕ್ಕೋಡಿ, ಕಾಗವಾಡ, ಅಥಣಿ, ರಾಯಬಾಗ ತಾಲೂಕಿನಲ್ಲಿ ಪ್ರವಾಹ ಉದ್ಭವಿಸಿದೆ. ಘಟಪ್ರಭಾ, ಕೃಷ್ಣ, ಮಾರ್ಕಂಡೇಯ, ದೂದಗಂಗಾ, ಅರಣ್ಯಕೃಷಿ, ವೇದಗಂಗಾ, ಖಾನಾಪುರ ತಾಲೂಕಿನ ಮಲಪ್ರಭಾ ಸೇರಿ ಜಿಲ್ಲೆಯ ಎಲ್ಲ ನದಿಗಳು ಅಪಾಯದ ಮಟ್ಟ ಮೀರಿ ಹರಿಯುತ್ತಿದ್ದು, ಜಿಲ್ಲೆಯ ವ್ಯಾಪ್ತಿಯಲ್ಲಿ 41 ಸೇತುವೆಗಳು ಮುಳುಗಡೆಯಾಗಿವೆ. ಜೊತೆಗೆ ಜಿಲ್ಲೆಯ 232 ಗ್ರಾಮಗಳಿಗೆ ಪ್ರವಾಹದ ಆತಂಕ ಎದುರಾಗಿದೆ. ನದಿ ತೀರದಲ್ಲಿ 200 ಪ್ರವಾಹ ಪೀಡಿತ ಗ್ರಾಮಗಳಲ್ಲಿ 792 ಕುಟುಂಬಗಳನ್ನು ಕಾಳಜಿಯಲ್ಲಿ ಸೇರಿಸಲಾಗಿದೆ. 101,600 ಸಂತ್ರಸ್ತರು ತಮ್ಮ ಮನೆಯ ಬಾಗಿಲನ್ನು ತೊರೆದಿದ್ದಾರೆ ಎಂದು ರಿಪೋರ್ಟ್ ಈಗ ಬಂದಿದೆ. ಇಷ್ಟೇ ಹೇಳೋದು, ನಿಮಗೆ ಅರ್ಥ ಆಯ್ತಲ್ಲ? ವಿಡಿಯೋ ಇಷ್ಟ ಆದರೆ ಚಾನಲ್ ಒಂದು ಲೈಕ್ ಮಾಡಿ ಮಾರೆ, ಸಪೋರ್ಟ್ ಹೀಗೇನೆ ನನ್ನ ಚಾನಲಿಗೆ ಬೇಕು. ಅದೇ ರೀತಿ ಡ್ಯಾಮ್ಗಳಿಂದ ಲಕ್ಷ ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆ. ಬಸವಸಾಗರದಿಂದ 3 ಲಕ್ಷ, KRS Kabini 1.5 ಲಕ್ಷ, ತುಂಗಭದ್ರಾದಿಂದ 1.41 ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆ. ಹಂಪಿಯ ಸ್ಮಾರಕಗಳು, ಹುಲಿದುಂಬ ದೇವಗಳು, ಸ್ನಾನಘಟ್ಟ ಜಲಾವೃತ, ಮುತ್ತಿತ್ತ ರಂಗನತಿಟ್ಟು ಪ್ರವೇಶ ನಿರ್ಬಂಧನ. ರಾಜ್ಯದಲ್ಲಿ ಮಳೆಗೆ ಮತ್ತೆ ಐವರ ಸಾವು. ಕೊಡಗು, ಮಲೆನಾಡು ಘಟ್ಟ ಪ್ರದೇಶದಲ್ಲಿ ಭಾರಿ ಮಳೆ. ಅದೇ ರೀತಿ ವೃದ್ಧೆಯ ಜೀವ ಉಳಿಸಿಕೊಳ್ಳಲು ಬಸ್ ನಿಲ್ಲಿಸಿ ನದಿಗೆ ಹಾರಿದ ಚಾಲಕ. ಹಾವೇರಿ ರಟ್ಟೆಹಳ್ಳಿಯಲ್ಲಿ ನಡೆದ ಘಟನೆ. ಶ್ರಮಕ್ಕೆ ಸಿಗದ ಫಲ, ಬದುಕುಳಿಯದ ಮಹಿಳೆ.
ಶಿರೂರು ಇನ್ನೂ ಪತ್ತೆಯಾಗದ ಲಾರಿ ಮತ್ತು ದೇಹ, ಇದು ಕೂಡ ನ್ಯೂಸಲ್ಲಿದೆ. ಅದೇ ರೀತಿ ನೋಡುವಲ್ಲ ಏನಂತ ಇನ್ಸೈಡ್ ನಿಮಗೆ ಸ್ವಲ್ಪ ಇದರ ಬಗ್ಗೆ. ಕೊಡಗು, ಮಲೆನಾಡು ಹಾಗೂ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ವ್ಯಾಪ್ತಿಯಲ್ಲಿ ಭಾರಿ ಮಳೆಯಾಗುತ್ತಿದ್ದು, ಕಾವೇರಿ, ತುಂಗಭದ್ರಾ, ಆಲಮಟ್ಟ, ನಾರಾಯಣಪುರ ಸೇರಿ ರಾಜ್ಯದ ಪ್ರಮುಖ ಜಲಾಶಯಗಳಿಂದ ಅಪಾರ ಪ್ರಮಾಣದಲ್ಲಿ ನೀರನ್ನು ನದಿಗೆ ಬಿಡಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ನದಿ ತೀರದ ಗ್ರಾಮಗಳಿಗೆ ಅಪಾಯದ ಮುನ್ಸೂಚನೆ ನೀಡಲಾಗಿದೆ. ಕೆಆರ್ಎಸ್ ಮತ್ತು ಕಬಿನಿ ಜಲಾಶಯದಿಂದ 1.50 ಲಕ್ಷ ರೂಪಾಯಿ ಹೆಚ್ಚು ಕ್ಯೂಸೆಕ್ ನೀರನ್ನು ಕಾವೇರಿಗೆ ಬಿಡಲಾಗಿದ್ದು, ಮುತ್ತತ್ತಿಗೆ ಬರುವ ಪ್ರವಾಸಿಗರು, ಭಕ್ತರಿಗೆ ನಿಷೇಧ ಹೇರಲಾಗಿದೆ. ಶ್ರೀರಂಗಪಟ್ಟಣದ ಸ್ನಾನಘಟ್ಟ, ವೆಲ್ಲೆಸಿ ಸೇತುವೆ, ನಿಮಿಷಾಂಬ ದೇವಾಲಯದ ಜಲಾವೃತವಾಗಿದ್ದು, ರಂಗನತಿಟ್ಟು ಪಕ್ಷಿಧಾಮ ಮುಳುಗಡೆ ಭೀತಿಯಲ್ಲಿದೆ. ಪಕ್ಷಿಧಾಮ ಬೃಂದಾವನಕ್ಕೆ ಪ್ರವೇಶ ನಿಷೇಧಿಸಲಾಗಿದೆ. ಜಲಾನಯನದ ವ್ಯಾಪ್ತಿಯಲ್ಲಿ ಭಾರಿ ಮಳೆಯಾಗುತ್ತಿರುವ ಕಾರಣ ಪುಸ್ತಕ ಸಾಲಿನಲ್ಲಿ ಇದೇ ಪ್ರಥಮ ಬಾರಿಗೆ ತುಂಗಭದ್ರಾ ಜಲಾಶಯದಲ್ಲಿ ಎಲ್ಲ 36 ಗೇಟುಗಳನ್ನು ತೊರೆದು ನದಿಗೆ 1.41 ಲಕ್ಷ ಕ್ಯೂಸೆಕ್ ನೀರು ಬಿಡಲಾಗಿದೆ. ನದಿ ಪಾತ್ರದ ಸುತ್ತಮುತ್ತಲಿನ 100 ಮೀಟರ್ ಪ್ರದೇಶ ವ್ಯಾಪ್ತಿಯಲ್ಲಿ ಆಗಸ್ಟ್ 19ರವರೆಗೆ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಪ್ರವಾಹದಿಂದ ಕೊಪ್ಪಳ ಜಿಲ್ಲೆಯ ಪ್ರಸಿದ್ಧ ಪುಣ್ಯಕ್ಷೇತ್ರ ಶ್ರೀ ಹುಲಿಗೆಮ್ಮ ದೇವಸ್ಥಾನ ಸ್ನಾನಘಟ್ಟ ಸಮೀಪ ಶಿವಪುರ ಗ್ರಾಮದ 500 ವರ್ಷ ಇತಿಹಾಸವಿರುವ ಪ್ರಸಿದ್ಧ ಮಂಜಕೊಂಡ ದೇವಸ್ಥಾನ ಜಲಾವೃತಗೊಂಡಿದೆ.